ಹರ ಹರ ಮಹಾದೇವ್. ನಮಸ್ಕಾರ ಸ್ನೇಹಿತರೆ, ಬನ್ನಿ ಭಾರತದಾದ್ಯಂತ ಹರಡಿರುವ 12 ಮಹಾದೇವನ ಜ್ಯೋತಿರ್ಲಿಂಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ 12 ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದು ಶ್ರೀ Somantha jyothirling. ಸೋಮನಾಥ ಎಂದರೆ ಸೋಮನ ಅಧಿಪತಿ ಅಥವಾ ಚಂದ್ರನೆಂದರ್ಥ. ಸ್ನೇಹಿತರೆ, ಶ್ರೀ ಸೋಮನಾಥ ಜ್ಯೋತಿರ್ಲಿಂಗವು ಗುಜರಾತ್ ರಾಜ್ಯದ ಪ್ರಭಾಸ್ ಕ್ಷೇತ್ರದಲ್ಲಿ ಇದೆ. ಇದು ಭಾರತದ ಅತ್ಯಂತ ಪವಿತ್ರವಾದ 12 ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇದಾಗಿದೆ. ಸೋಮನಾಥನು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು ಶತಶತಮಾನಗಳಿಂದಲೂ ಭಕ್ತರ ಆರಾಧ್ಯ ದೈವವಾಗಿದೆ. ಇದು ಅರಬ್ಬಿ ಸಮುದ್ರದ ತಟದಲ್ಲಿ ಇರುವ ದೇವಾಲಯವಾಗಿದ್ದು ಪ್ರಾಚೀನ ಕಾಲದಿಂದಲೂ ಪ್ರಸಿದ್ಧವಾಗಿದೆ. ಕ್ಷಯ, ಕುಷ್ಠರೋಗ ಮತ್ತು ಇತರ ರೋಗಗಳು ಗುಣವಾಗುತ್ತವೆ ಎಂಬ ನಂಬಿಕೆ ಹಾಗೂ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರುತ್ತವೆ ಎಂದು ಹೇಳಲಾಗಿದೆ. ಈ ದೇವಾಲಯವು 56 ಕಂಬಗಳಿಂದ ವಿಶಾಲವಾದ ಆವರಣದಲ್ಲಿ ನಿರ್ಮಾಣವಾಗಿದೆ. ಇದು ಅದ್ಭುತ ಕೆತ್ತನೆ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ಇಂದಿನ ಕಾಲದಲ್ಲಿ ಈ ಕಂಬಗಳ ಮೇಲೆ ಮುತ್ತು ರತ್ನಗಳನ್ನು ಲೇಪಿಸಲಾಗಿತ್ತು ಮತ್ತು ಇಡೀ ಮಂದಿರ ಬೆಳ್ಳಿ ಬಂಗಾರದಿಂದ ಶೋಭಿಸುತ್ತಿತ್ತು ಎಂದು ಹೇಳಲಾಗಿದೆ. ಹಾಗೆ ಬಂಗಾರದ ಕಳಸವೂ ಇತ್ತೆಂದು ಇತಿಹಾಸದಲ್ಲಿ ದಾಖಲಾಗಿದೆ. ಸ್ನೇಹಿತರೆ, ಈ ದೇವಾಲಯದ ಮೇಲೆ ಅನೇಕ ಬಾರಿ ಅಂದರೆ ಸರಿಸುಮಾರು 17ರಿಂದ 18 ಬಾರಿ ಇಸ್ಲಾಮಿಕ್ ದಾಳಿಕೋರರ ದಾಳಿ ಕೂಡ ನಡೆದಿದೆ. ಹೀಗೆ ಪ್ರತಿ ಬಾರಿಯೂ ದಾಳಿ ಮಾಡಿದಾಗಲೆಲ್ಲ ದೇವಾಲಯದಲ್ಲಿದ್ದ ಸಂಪತ್ತುಗಳನ್ನು, ಐಶ್ವರ್ಯವನ್ನು ಕೊಳ್ಳೆ ಹೊಡೆದು ಕತ್ತೆ ಕುದುರೆಗಳ ಮೇಲೆ ಏರಿಕೊಂಡು ಹೋದರು ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಈ ಶ್ರೀ ಸೋಮನಾಥ ದೇವಾಲಯವನ್ನು ಧ್ವಂಸಗೊಳಿಸಿ ಹೋಗುತ್ತಿದ್ದರು. ಪ್ರತಿ ಬಾರಿಯೂ ಇದೇ ರೀತಿ ಮಾಡಿ ಹೋಗುತ್ತಿದ್ದರು. ಆದರೂ ಸಹ ಪ್ರತಿ ಬಾರಿಯೂ ಈ ದೇವಾಲಯವು ಫಿನಿಕ್ಸ್ನಂತೆ ಎದ್ದು ನಿಲ್ಲುತ್ತಿತ್ತಂತೆ. ಆದ್ದರಿಂದಲೇ ಈ ದೇವಾಲಯವನ್ನು ಶಾಶ್ವತ ದೇವಾಲಯವೆಂದು ಕರೆಯಲಾಗುತ್ತಂತೆ. ಈ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ ಮುಸ್ಲಿಂ ದಾಳಿಕೋರರಲ್ಲಿ ಮೊಹಮ್ಮದ್ ಗಜ್ನಿ, ಅಲ್ಲಾವುದ್ದೀನ್ ಖಿಲ್ಜಿ ಸೇನಾಧಿಪತಿ ಮಲ್ಲಿಕ್ ಕಪೂರ್ ಮತ್ತು ಮಹಮ್ಮದ್ ಬಿನ್ ತೊಗಲಕ್ ಮುಂತಾದವರು ಶ್ರೀ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿ ಸಂಪತ್ತನ್ನು ದೋಚಿಕೊಂಡು ಹೋಗಿದ್ದಲ್ಲದೆ ದೇವಾಲಯವನ್ನು ಧ್ವಂಸವನ್ನು ಕೂಡ ಮಾಡಿದ್ದರಂತೆ. ಆದರೆ ಅವರು ಎಷ್ಟು ಬಾರಿ ಧ್ವಂಸ ಮಾಡಿದರೂ ಈ ದೇವಾಲಯ ಮತ್ತೆ ಮತ್ತೆ ತಲೆ ಎತ್ತಿ ನಿಲ್ಲುತ್ತಿತ್ತು ಎಂದು ಉಲ್ಲೇಖಿಸಲಾಗಿದೆ. ಅದಕ್ಕಾಗಿಯೇ ಈ ದೇವಾಲಯವನ್ನು ಶಾಶ್ವತ ದೇವಾಲಯವೆಂದು ಕೂಡ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ದೇವಾಲಯ ಎಷ್ಟು ಪ್ರಾಚೀನವೆಂದರೆ ಈ ದೇವಾಲಯದ ಬಗ್ಗೆ ನಾರಾಯಣನ ಅವತಾರಗಳಾದ ಮತ್ಸ್ಯ, ವಾಮನ ಮತ್ತು ಗರುಡ ಶಿವ ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ. ಈ ದೇವಾಲಯದ ಹಿನ್ನೆಲೆ ಏನೆಂದರೆ, ಒಮ್ಮೆ ಬ್ರಹ್ಮ ಹಾಗೂ ವಿಷ್ಣು ಇಬ್ಬರಿಗೂ ಅವರಲ್ಲಿ ಹೆಚ್ಚಿನ ಶ್ರೇಷ್ಠರು ಯಾರು ಎಂಬ ಮನಸ್ತಾಪ ಬಂದಾಗ ಶಿವನು ಮೂರು ಜ್ಯೋತಿಗಳ ಕಂಬಗಳನ್ನು ಸೃಷ್ಟಿಸಿದನು. ವಿಷ್ಣು ಮತ್ತು ಬ್ರಹ್ಮನಿಗೆ ಆ ಜ್ಯೋತಿ ಕಂಬದ ಆದಿ ಅಂತ್ಯಗಳನ್ನು ಹುಡುಕಲು ಹೇಳಿದಾಗ ಬ್ರಹ್ಮದೇವರು ಮೇಲುಗಡೆ ತುದಿಯನ್ನು ಹುಡುಕಲು ಹೋದರೆ ವಿಷ್ಣು ಕೆಳಗಿನ ಪಾದವನ್ನು ನೋಡಲು ಹೋಗುತ್ತಾರೆ. ಆದರೆ ವಿಷ್ಣು ಸಾವಿರಾರು ವರ್ಷಗಳು ಹುಡುಕಿದರೂ ಕೊನೆ ಸಿಗದಿದ್ದಾಗ ವಾಪಸ್ಸು ಬಂದು ಅವನು ನಿಜವನ್ನು ನುಡಿಯುತ್ತಾನೆ, ಈ ಜ್ಯೋತಿರ್ಲಿಂಗ ಕಂಬಕ್ಕೆ ಯಾವುದೇ ಆದಿ ಅಂತ್ಯವಿಲ್ಲವೆಂದು. ಆದರೆ ಬ್ರಹ್ಮದೇವನು ನಾನು ಆ ತುದಿಯನ್ನು ನೋಡಿದ್ದೇನೆ ಎಂದು ಸುಳ್ಳು ನುಡಿಯುತ್ತಾರೆ. ಆಗ ಶಿವನು ಕೋಪದಿಂದ ಬ್ರಹ್ಮದೇವನಿಗೆ, ನಿನಗೆ ಭೂಲೋಕದಲ್ಲಿ ಪೂಜೆ ಇಲ್ಲದಂತಾಗಲಿ, ನೀನು ಪೂಜಿಸಲು ಅರ್ಹನಲ್ಲ ಎಂದು ಶಾಪವಿರುತ್ತಾನೆ. ಹಾಗೆ ಸತ್ಯವನ್ನು ನುಡಿದಂತಹ ನಾರಾಯಣನಿಗೆ ನೀನು ಪೂಜೆಗೆ ಅರ್ಹನೆಂದು ಹೇಳುತ್ತಾನೆ. ಈ ಲಿಂಗವೇ ಸೋಮನಾಥ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ದೇವಾಲಯ ಚಾಳುಕ್ಯರ ಶೈಲಿಯಲ್ಲಿ ಇದೆ. ಹಾಗೆ 150 ಅಡಿ ಎತ್ತರವಿದೆ. 27 ಅಡಿ ಎತ್ತರದ ಧ್ವಜ ಸ್ತಂಭವನ್ನು ಹಾಕಲಾಗಿದೆ. ಭಾರತದ ಪಶ್ಚಿಮ ದಿಕ್ಕಿನ ಅತ್ಯಂತ ಕೊನೆಯ ರೇಖಾಂಶವನ್ನು ಗುರುತಿಸಿ ಅದಕ್ಕೆ ಸರಿಯಾಗಿ ಬಾಣ ಸ್ತಂಭವನ್ನು ಸ್ಥಾಪಿಸಲಾಗಿದೆ. ಈ ಬಾಣವು ರೇಖೆಯ ಮೇಲಿದ್ದು ಉತ್ತರ ದಿಕ್ಕನ್ನು ನೋಡುತ್ತಿದೆ. ಗರ್ಭಗುಡಿಯಲ್ಲಿ ಸುಮಾರು 7ರಿಂದ 8 ಅಡಿ ಎತ್ತರದ ಬೃಹತ್ ಲಿಂಗವಿದೆ. ಸ್ನೇಹಿತರೆ, ಈ ದೇವಾಲಯದ ಬಗ್ಗೆ ಪುರಾಣ ಕಥೆಗಳು ಸಹ ಇವೆ. ಆ ಕಥೆಗಳ ಪ್ರಕಾರ ಬ್ರಹ್ಮದೇವರ ಮಗನಾದ ದಕ್ಷ ಪ್ರಜಾಪತಿಯು ತನ್ನ 27 ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಕೊಟ್ಟು ವಿವಾಹ ಮಾಡಿರುತ್ತಾನೆ. ಆದರೆ ಚಂದ್ರನು ರೋಹಿಣಿ ಒಬ್ಬಳನ್ನೇ ಮಾತ್ರ ಹೆಚ್ಚಾಗಿ ಪ್ರೀತಿಸಿ ಉಳಿದವರನ್ನು ನಿರ್ಲಕ್ಷಿಸುತ್ತಿರುತ್ತಾನೆ. ಈ ವಿಷಯವು ದಕ್ಷ ಪ್ರಜಾಪತಿಗೆ ತಿಳಿಯುತ್ತದೆ. ವಿಷಯವನ್ನು ತಿಳಿದ ದಕ್ಷ ಪ್ರಜಾಪತಿಯು ಕೋಪದಿಂದ, ಚಂದ್ರ, ನೀನು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುತ್ತಿದ್ದೀಯ. ಧರ್ಮಾನುಸಾರವಾಗಿ ಕಟ್ಟಿಕೊಂಡ ಹೆಂಡತಿಗೆ ಗಂಡನ ರೀತಿ ನೀನು ನಡೆದುಕೊಂಡಿಲ್ಲ ಎಂದು ವಿಚಾರಿಸಿದಾಗ ಚಂದ್ರನು, ನೀವು ಹೇಳಿದ ಕೂಡಲೇ ಅವರೆಲ್ಲರ ಮೇಲೆ ಪ್ರೀತಿ ಬರಲು ಸಾಧ್ಯವಿಲ್ಲ ದಕ್ಷ ಪ್ರಜಾಪತಿ ಎಂದು ಹೇಳುತ್ತಾನೆ. ಆಗ ಮೊದಲೇ ಕೋಪಗೊಂಡಿದ್ದ ದಕ್ಷ ಪ್ರಜಾಪತಿ ಇನ್ನೂ ಕೂಡ ಕೋಪಗೊಂಡು ಚಂದ್ರನಿಗೆ, ನೀನು ಕರಗು ಹೋಗು, ನೀನು ಕರಗಿ ಮೃತ್ಯುಕೂಪಕ್ಕೆ ಹೋಗು ಎಂದು ಶಾಪವನ್ನು ನೀಡುತ್ತಾನೆ.
ಹೀಗೆ ಚಂದ್ರನಿಗೆ ದಕ್ಷ ಪ್ರಜಾಪತಿ ಕರಗುವ ಶಾಪವನ್ನು ಕೊಟ್ಟ ಕೂಡಲೇ ಚಂದ್ರನಿಲ್ಲದ ಪ್ರಕೃತಿಯಲ್ಲಿ ಅಲ್ಲೋಲ ಕಲ್ಲೋಲ ಪ್ರಾರಂಭವಾಗುತ್ತದೆ. ಸಮುದ್ರವು ಕೆರಳಿ ಉಕ್ಕಲಾರಂಭಿಸುತ್ತದೆ. ಆಕಾಶದಲ್ಲೂ ವಿಚಿತ್ರಗಳು ಸಂಭವಿಸುತ್ತವೆ. ಅಷ್ಟೇ ಅಲ್ಲದೆ ತ್ರಿದೇವರು ಸಹ ಆತಂಕಗೊಳ್ಳುತ್ತಾರೆ. ಆಗ ನಾರದ ಮುನಿಯು ಶಿವನ ಬಳಿ, ಮಹಾದೇವ, ಈ ರೀತಿ ದಕ್ಷ ಪ್ರಜಾಪತಿಯು ಚಂದ್ರನಿಗೆ ಶಾಪವನ್ನು ಕೊಟ್ಟಿದ್ದಾನೆ, ಈಗ ನೀವೇ ಏನಾದರೂ ಮಾಡಬೇಕು ಎಂದು ಹೇಳಿದಾಗ ಶಿವನು ಕೆರಳಿ ಕೆಂಡವಾಗುತ್ತಾನೆ. ಮಹಾದೇವ ಬೃಹದಾಕಾರವಾಗಿ ಬೆಳೆಯುತ್ತಾ ಆಕಾಶದೆತ್ತರಕ್ಕೆ ಏರುತ್ತಾನೆ. ಹಾಗೆ ದಕ್ಷನ ಅಹಂಕಾರವನ್ನು ನಿರ್ಮೂಲ ಮಾಡುತ್ತೇನೆ ಎಂದು ಮಹಾದೇವನು ಆರ್ಭಟಿಸುತ್ತಾನೆ. ಆಗ ನಾರದರು, ಅಯ್ಯೋ, ಈಗ ಖಂಡಿತ ಮಹಾದೇವ ಸೃಷ್ಟಿಯನ್ನು ನಾಶ ಮಾಡಿಬಿಡುತ್ತಾರೆ ಎಂದುಕೊಂಡು ಅಲ್ಲಿಂದ ನಾರಾಯಣನ ಹತ್ತಿರ ವೈಕುಂಠಕ್ಕೆ ಓಡಿ ಹೋಗುತ್ತಾರೆ. ಇತ್ತ ಬ್ರಹ್ಮದೇವನು ನನ್ನ ಮೊಮ್ಮಗ ಮಾಡಿದ ಅವಾಂತರದಿಂದ ಬೆದರಿ ನಾರಾಯಣ ಬಳಿ ಬಂದು ಬಿಡುತ್ತಾರೆ. ಅಷ್ಟೇ ಅಲ್ಲದೆ, ನಾರಾಯಣ, ಇದಕ್ಕೊಂದು ಪರಿಹಾರವನ್ನು ಹೇಳು ಎಂದು ಕೇಳುತ್ತಾರೆ. ಅದಕ್ಕೆ ನಾರಾಯಣನವರು ಹೇಳುತ್ತಾರೆ, ಬ್ರಹ್ಮದೇವ, ನಾನು ಮತ್ತು ನೀವು ಇಬ್ಬರು ಸಹ ಮಹಾದೇವನ ಪೂಜೆಯನ್ನು ಮಾಡಿದರೆ ಮಹಾದೇವರು ಶಾಂತನಾಗಿ ಏನಾದರೂ ಪರಿಹಾರವನ್ನು ಹೇಳುತ್ತಾರೆ. ಆದರೆ ಶಿವನನ್ನು ಪೂಜಿಸಲು ಆಗುವುದಿಲ್ಲವಲ್ಲ ಎಂದು ಬ್ರಹ್ಮದೇವರು ಕೇಳಿದಾಗ ದಕ್ಷನು ಶಿವನಿಗೂ ಪೂಜೆ ಮಾಡದಂತೆ ಶಾಪ ಕೂಡ ಕೊಟ್ಟಿದ್ದಾನಲ್ಲ ಎಂದು ಹೇಳುತ್ತಾರೆ. ಆಗ ನಾರಾಯಣನು ಶಿವಪೂಜೆ ಸಾಧ್ಯವಿಲ್ಲ ಎಂದಾಗ ಹೇಳುತ್ತಾನೆ, ದೇವಿ ಸತಿ ಮಹಾದೇವನ ಅರ್ಧಾಂಗಿ, ಅವಳಿಗೆ ಪೂಜೆ ಮಾಡಿದರೆ ಶಿವನಿಗೆ ಪೂಜೆ ಮಾಡಿದಂತೆ ಆಗುವುದು. ಅಷ್ಟೇ ಅಲ್ಲದೆ ಪ್ರಜಾಪತಿಯು ಶಾಪ ಕೊಟ್ಟಿರುವುದು ಶಿವನಿಗೆ ಮಾತ್ರ, ಆದರೆ ಅವನ ಅರ್ಧ ರೂಪ ಸತಿಗೆ ಯಾವುದೇ ಶಾಪ ಇಲ್ಲದಿರುವುದರಿಂದ ಅವಳನ್ನು ಪೂಜಿಸಿದರೆ ಖಂಡಿತ ಶಿವನು ಶಾಂತನಾಗುತ್ತಾನೆ ಹಾಗೂ ನಾವು ಮಾಡಿದ ಪೂಜೆ ಶಿವನಿಗೆ ತಲುಪುತ್ತದೆ. ಆಗ ಅವನು ಶಾಂತನಾಗಿ ಸೃಷ್ಟಿಯನ್ನು ಕಾಪಾಡುವುದಷ್ಟೇ ಅಲ್ಲದೆ ಚಂದ್ರನಿಗೆ ಶಾಪಕ್ಕೆ ಪರಿಹಾರವನ್ನು ಹುಡುಕಿ ಕೊಡುತ್ತಾನೆ ಎಂದು ಹೇಳುತ್ತಾರೆ. ಇತ್ತ ಕಡೆ ನಾರಾಯಣ ಹಾಗೂ ಬ್ರಹ್ಮದೇವರು ಇಬ್ಬರು ಸೇರಿ ದೇವಿ ಸತಿಯನ್ನು ಸರಸ್ವತಿ ನದಿಯ ಬಳಿಗೆ ಬರುವಂತೆ ಮಾಡಿರುತ್ತಾರೆ. ಅಲ್ಲಿ ಲಕ್ಷ್ಮೀ ದೇವಿಯನ್ನು ಸತಿ ರೂಪದಲ್ಲಿ ವಾಪಸ್ಸು ಅರಮನೆಗೆ ಕಳಿಸುತ್ತಾರೆ. ದಕ್ಷನ ಅರಮನೆಗೆ ಹೋದ ಲಕ್ಷ್ಮಿ ಸರಸ್ವತಿ ನದಿಯ ಹತ್ತಿರದಿಂದ ತೆಗೆದುಕೊಂಡು ಹೋದ ಮಣ್ಣನ್ನು ಅವನ ಅರಮನೆಯನ್ನು ತಲುಪಿಸಿ ಮತ್ತು ವಾಪಸ್ಸು ಬರುತ್ತಾರೆ. ಆದರೆ ಸತಿಯು ಇಲ್ಲಿ ಬ್ರಾಹ್ಮಣ ರೂಪದಲ್ಲಿ ಬಂದಿದ್ದ ಬ್ರಹ್ಮ ಹಾಗೂ ವಿಷ್ಣುವಿನ ಕೈಯಲ್ಲಿ ಸಿಗುತ್ತಾರೆ.
ಬ್ರಾಹ್ಮಣರ ವೇಷದಲ್ಲಿದ್ದ ಬ್ರಹ್ಮ ಹಾಗೂ ವಿಷ್ಣು ದೇವಿ ಸತಿಯನ್ನು ವಿಚಾರಿಸಿ, ದೇವಿ, ನಾವು ಬ್ರಾಹ್ಮಣರು, ಇವರ ಮಗ ಒಬ್ಬನಿದ್ದಾನೆ, ಅವನು ಒಂದು ಘೋರ ತಪ್ಪನ್ನು ಮಾಡಿದ್ದಾನೆ, ಅವನ ತಪ್ಪನ್ನು ಸರಿಪಡಿಸಲು ನಿಮ್ಮ ಸಹಕಾರದ ಅಗತ್ಯವಿದೆ ಎಂದು ಕೇಳುತ್ತಾರೆ. ಆಗ ದೇವಿ ಸತಿಯು ಒಪ್ಪಿಕೊಳ್ಳುತ್ತಾಳೆ. ಅವಳಿಗೆ ಬ್ರಾಹ್ಮಣ ವೇಷದಲ್ಲಿ ಬಂದಿದ್ದು ಬ್ರಹ್ಮ ಮತ್ತು ವಿಷ್ಣು ಎಂದು ತಿಳಿಯುವುದೇ ಇಲ್ಲ. ಹಾಗೆ ಸತೀದೇವಿಯು ಅವರಿಗೆ ಸಹಕಾರ ನೀಡಲು ಒಪ್ಪಿಕೊಂಡಾಗ ಬ್ರಾಹ್ಮಣ ವೇಷದಲ್ಲಿದ್ದ ಸಾಕ್ಷಾತ್ ಮಹಾವಿಷ್ಣು ಮತ್ತು ಬ್ರಹ್ಮದೇವರು ತಮ್ಮ ಜೋಳಿಗೆಯಲ್ಲಿ ಇದ್ದ ಒಂದು ಶಿವಲಿಂಗವನ್ನು ಆಚೆ ತೆಗೆಯುತ್ತಾರೆ. ಸತೀದೇವಿಯು ಕೇಳುತ್ತಾಳೆ, ಶಿವಪೂಜೆ ಹೇಗೆ ಮಾಡುತ್ತೀರಾ ಎಂದು. ಅದಕ್ಕೆ ಶಾಪವಿದೆಯಲ್ಲ ಎಂದು ಕೇಳಿದಾಗ ನಾರಾಯಣನು, ಶಾಪವಿರುವ ಶಿವನನ್ನೇ ಪೂಜಿಸಬೇಕು ದೇವಿ ನಾವು ಎನ್ನುತ್ತಾರೆ. ಹಾಗೆ ಮಾಡಿದರೆ ಮಾತ್ರ ಇವರ ಮಗನ ಪಾಪ ನಾಶವಾಗುತ್ತದೆ ಎಂದು ಹೇಳುತ್ತಾರೆ. ಹಾಗೆ ನಾವು ನೇರವಾಗಿ ಶಿವಪೂಜೆಯನ್ನೂ ಮಾಡುವಂತಿಲ್ಲ. ಆದ್ದರಿಂದ ನೀವು ಶಿವಲಿಂಗವನ್ನು ಹಿಡಿದು ಈ ನದಿ ತಟದಲ್ಲಿ ಕುಳಿತರೆ ನಾವು ಪೂಜಿಸುತ್ತೇವೆ ಎಂದು ಹೇಳುತ್ತಾರೆ. ಆಗ ಸತೀದೇವಿಯು ಅದಕ್ಕೂ ಕೂಡ ಒಪ್ಪುತ್ತಾಳೆ. ಅವಳ ಮಾತಿನಂತೆ ಸತೀದೇವಿಯು ಶಿವಲಿಂಗವನ್ನು ಹಿಡಿದು ಆ ನದಿ ತಳದಲ್ಲಿ ಕೂರುತ್ತಾಳೆ. ಬ್ರಾಹ್ಮಣ ವೇಷದಲ್ಲಿದ್ದ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಶಿವಲಿಂಗವನ್ನು ಪೂಜಿಸುತ್ತಾರೆ. ಇತ್ತ ಕಡೆ ಶಿವನನ್ನು ಪೂಜೆ ಮಾಡುತ್ತಿದ್ದರೆ ಅತ್ತ ಕಡೆ ಬೃಹದಾಕಾರದಲ್ಲಿ ಕೋಪದಿಂದ ಬೃಹದಾಕಾರಕ್ಕೆ ಬೆಳೆದಿದ್ದಂಥ ಶಿವನು ಶಾಂತವಾಗಿ ತನ್ನ ಮೊದಲಿನ ರೂಪಕ್ಕೆ ಬರತೊಡಗುತ್ತಾರೆ. ಈ ಪೂಜೆ ಮುಗಿದ ನಂತರ ಬ್ರಾಹ್ಮಣರ ವೇಷದಲ್ಲಿದ್ದ ವಿಷ್ಣು ಮತ್ತು ಬ್ರಹ್ಮನು ಅಲ್ಲಿಂದ ಹೊರಡುತ್ತಾರೆ. ಇತ್ತ ಕಡೆ ಸತೀದೇವಿಯ ಹತ್ತಿರ ನಾರದರು ಪ್ರತ್ಯಕ್ಷರಾಗುತ್ತಾರೆ. ನಾರದರು ಸತೀದೇವಿ ಹತ್ತಿರ ಬಂದು ನಡೆದ ಘಟನೆ ಬಗ್ಗೆ ವಿವರಿಸುತ್ತಾರೆ. ನಿಮ್ಮ ಪೂಜೆ ಮಾಡಿದಾಗ ಅಲ್ಲಿ ಶಿವನು ಶಾಂತನಾದ, ಹಾಗೆ ಅವನ ಶಾಪವೂ ಕೂಡ ವಿಮೋಚನೆಯಾಯಿತು ಎಂದು ಹೇಳಿದಾಗ ಸತಿ ಅವಳಿಗೆ ಖುಷಿಯಾಗುತ್ತದೆ. ಹಾಗೂ ನೀವು ಶಿವನ ಅರ್ಧಾಂಗಿ ಆಗಿರುವುದರಿಂದ ಈ ಎಲ್ಲ ಘಟನೆಗಳು ಘಟಿಸಿದವು ಎಂದು ಕೂಡ ಅವಳಿಗೆ ಅರ್ಥ ಮಾಡಿಸುತ್ತಾರೆ. ಆಗ ನಾರದರು ಈಗ ಶಿವನ ಪೂಜೆಯನ್ನು ಮಾಡಬಹುದು, ಶಿವನಿಗೆ ಇದ್ದ ಶಾಪವು ವಿಮೋಚನೆ ಆಯಿತು ಎಂದು ಕೂಡ ಹೇಳುತ್ತಾರೆ. ಅಷ್ಟೇ ಅಲ್ಲ, ಈಗ ಮಹಾಮೃತ್ಯುಂಜಯ ಮಂತ್ರವು ಅದರ ಕೆಲಸವನ್ನು ಮಾಡುತ್ತದೆ ಎಂದು ಹೇಳುತ್ತಾರೆ. ಆಗ ಅವರು ಸತೀದೇವಿಯನ್ನು ಮಾರ್ಕಂಡೇಯ ಆಶ್ರಮಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಮಾರ್ಕಂಡೇಯ ಋಷಿಗಳು ಸತೀದೇವಿ ಬಂದಿದ್ದನ್ನು ನೋಡಿ ಖುಷಿಯಾಗಿ ಅವರಿಗೆ ಹೂವಿನ ಪುಷ್ಪಾರ್ಚನೆಯನ್ನು ಮಾಡುತ್ತಾರೆ. ಪುಷ್ಪಾರ್ಚನೆ ಮಾಡಿ, ನಾನು ಧನ್ಯನಾದೆ ತಾಯಿ, ಆದಿಶಕ್ತಿ ನನ್ನ ಆಶ್ರಮಕ್ಕೆ ಬಂದಿದ್ದಾರೆ, ಅದು ಶಿವಲಿಂಗ ಸಮೇತವಾಗಿ, ಇದಕ್ಕಿಂತ ನನಗೆ ಇನ್ನೇನು ಬೇಕು ಎಂದು ಆ ಸತೀದೇವಿಯನ್ನು ಕೂರಿಸಿ ಅವರಿಗೆ ಪಾದಪೂಜೆಯನ್ನು ಮಾಡಿ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳುತ್ತಾರೆ. ಹಾಗೆ ಅವಳಿಗೆ ಮಹಾಮೃತ್ಯುಂಜಯ ಹೋಮವನ್ನು ಹಾಗೂ ಮಂತ್ರವನ್ನು ಹೇಳಿಕೊಡುತ್ತಾರೆ. ಮಹಾಮೃತ್ಯುಂಜಯ ಹೋಮವನ್ನು ಕಲಿತ ನಂತರ ಅಲ್ಲಿಂದ ಸತೀದೇವಿಯು ನೇರವಾಗಿ ಪ್ರಭಾಸ ಕ್ಷೇತ್ರಕ್ಕೆ ಬರುತ್ತಾರೆ. ಪ್ರಭಾಸ ಕ್ಷೇತ್ರದಲ್ಲಿ ಮಲಗಿರುತ್ತಾನೆ. ಅವನ ಸುತ್ತ ಅವನ ತಂದೆ ತಾಯಿ ಹಾಗೂ ಅವನ ಹೆಂಡತಿ ರೇವತಿ, ರೋಹಿಣಿ ಮುಂತಾದವರು ಚಂದ್ರನನ್ನು ನೋಡುತ್ತಾ ಅಳುತ್ತಾ ಕೂತಿರುತ್ತಾರೆ. ಅಷ್ಟರಲ್ಲಿ ನಾರದ ಮುನಿ ಹಾಗೂ ಸತೀದೇವಿಯು ಅಲ್ಲಿಗೆ ಬರುತ್ತಾರೆ. ಎಲ್ಲರೂ ಸಹ ನದಿ ತಟದಲ್ಲಿದ್ದ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಪೂಜಿಸುತ್ತಾ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವಂತೆ ಹೇಳುತ್ತಾರೆ. ಆಗಲೇ ಚಂದ್ರನ ಪ್ರಾಣವು ಹೋಗಿದೆ. ಈಗ ಈ ಮೃತ್ಯುಂಜಯ ಮಂತ್ರಕ್ಕೆ ಯಾವುದೇ ಶಕ್ತಿ ಇಲ್ಲ ಹಾಗೂ ಯಾವುದೇ ಕೆಲಸವನ್ನು ಮಾಡುವುದಿಲ್ಲ. ಅಷ್ಟೇ ಅಲ್ಲದೆ ಶಿವಪೂಜೆಯು ಸಹ ಮಾಡಲು ಸಾಧ್ಯವಿಲ್ಲವಲ್ಲ ಎಂದು ಕೇಳುತ್ತಾರೆ. ಆಗ ನಾರದ ಮುನಿಗಳು ನಡೆದ ಘಟನೆಗಳನ್ನೆಲ್ಲ ವಿವರಿಸುತ್ತಾರೆ. ತಾಯಿ ಆದಿಶಕ್ತಿಯನ್ನು ಪೂಜಿಸಿದಾಗ ಶಿವನ ಶಾಪವೂ ವಿಮೋಚನೆಯಾಯಿತು ಹಾಗೂ ಈ ಮಂತ್ರವೂ ಸಹ ತನ್ನ ಕೆಲಸವನ್ನು ಮಾಡುತ್ತದೆ. ತಾವು ಶಿವನ ಮೇಲೆ ನಂಬಿಕೆ ಇಟ್ಟು ಎಲ್ಲ ಪೂಜಿಸಿರಿ ಎಂದು ಹೇಳಿದಾಗ ಎಲ್ಲರೂ ಸಹ ಶಿವನನ್ನು ಮಹಾಮಂತ್ರದ ಮೂಲಕ ಜಪಿಸುತ್ತಾರೆ. ಆಗ ಶಿವನು ಅವರೆಲ್ಲರ ಪೂಜೆಗೆ ಭಕ್ತಿಗೆ ಪ್ರತ್ಯಕ್ಷನಾಗುತ್ತಾನೆ. ಪ್ರಭಾಸ ಕ್ಷೇತ್ರಕ್ಕೆ ಬಂದು ಚಂದ್ರನನ್ನು ಅವನು ಮರಳಿ ಜೀವ ಕೊಟ್ಟು ಬದುಕಿಸುತ್ತಾನೆ. ಆಗ ಚಂದ್ರದೇವನು ಮಹಾದೇವನನ್ನು ಹೊಗಳುತ್ತಾ ಅವನ ಕಾಲಿಗೆ ಬಿದ್ದು, ನನ್ನ ಜೀವವನ್ನು ಕಾಪಾಡಿದಿರಿ ಮಹಾದೇವ ಎಂದು ಹೇಳುತ್ತಾನೆ. ಆಗ ಮಹಾದೇವನು, ಚಂದ್ರ, ನೀನು ಮಾಡಿರುವ ತಪ್ಪು ಸಾಮಾನ್ಯದಲ್ಲ. ರೇವತಿಯೊಂದಿಗೆ ನೀನು ಸರಿಯಾದ ರೀತಿಯಲ್ಲಿ ನಡೆದುಕೊಂಡಿಲ್ಲ. ಆದ್ದರಿಂದ ದಕ್ಷ ಕೊಟ್ಟಿರುವ ಶಾಪವು ಸರಿಯಾಗಿಯೇ ಇದೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ದಕ್ಷನು ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನಲ್ಲ. ಅವನು ಜಗತ್ತನ್ನು ನಡೆಸುವ ಜವಾಬ್ದಾರಿ ಹೊತ್ತವನು. ಅವನು ತನ್ನ ಮಗಳು ಎನ್ನುವುದನ್ನು ನೋಡದೆ, ಭಾವನೆಗಳಿಗೆ ಒಳಗಾಗದೆ ಸರಿಯಾದ ರೀತಿಯಲ್ಲಿ ಶಿಕ್ಷೆಯನ್ನು ನಿನಗೆ ಕೊಟ್ಟಿದ್ದಾನೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲ, ನಾನು ನಿನ್ನ ಪುನಃ ಬದುಕಿಸಿರಬಹುದು, ಆದರೆ ಅವನ ಶಾಪವನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆಗ ಚಂದ್ರದೇವನು, ದಯವಿಟ್ಟು ನನ್ನ ಕ್ಷಮಿಸಿ ಮಹಾದೇವ, ಇನ್ನು ಮುಂದೆ ರೇವತಿಯನ್ನು ನಾನು ಸರಿಯಾದ ರೀತಿಯಲ್ಲೇ ನೋಡಿಕೊಳ್ಳುತ್ತೇನೆ, ಆದ್ದರಿಂದ ನನ್ನ ಶಾಪದಿಂದ ಮುಕ್ತಗೊಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಹಾಗೆ ಚಂದ್ರನ ತಂದೆ ತಾಯಿ ಹಾಗೂ ಅವರ ಹೆಂಡತಿಗಳು ಎಲ್ಲರೂ ಸಹ ಕೇಳಿಕೊಂಡಾಗ ಮಹಾದೇವನು ಅವರ ಭಕ್ತಿಗೆ ಪರವಶನಾಗಿ, ಸರಿ, ನಾನು ನಿನ್ನ ಅವನ ಶಾಪವನ್ನಂತೂ ಸಂಪೂರ್ಣವಾಗಿ ವಿಮೋಚನೆ ಮಾಡಲು ಸಾಧ್ಯವಿಲ್ಲ, ಆದರೆ ನಿನ್ನನ್ನು ನನ್ನ ಜಟೆಯಲ್ಲಿ ಅಂದರೆ ನನ್ನ ತಲೆಯಲ್ಲಿ ಧರಿಸಿ ನಿನ್ನ ಶಾಪದಿಂದ ಯಾವುದೇ ನಿನಗೆ ಪ್ರಭಾವ ಆಗದಂತೆ ತಡೆಯಬಹುದು. ನಾನು ಇಂದು ಶುಭ ದಿನವಾದ್ದರಿಂದ ಇಂದೇ ನಿನ್ನನ್ನು ನನ್ನ ತಲೆಯ ಮೇಲೆ ಧರಿಸುತ್ತೇನೆ ಎಂದು ಹೇಳಿದಾಗ ಎಲ್ಲರಿಗೂ ಖುಷಿಯಾಗುತ್ತದೆ. ಅಷ್ಟೇ ಅಲ್ಲದೆ ನೀನು ಸದಾಕಾಲ ನನ್ನ ತಲೆಯ ಮೇಲೆ ಇರುವುದರಿಂದ ದಕ್ಷ ಶಾಪದಿಂದ ನಿನ್ನನ್ನು ನಾನು ರಕ್ಷಣೆ ಮಾಡಬಲ್ಲೆ ಎಂದು ಹೇಳುತ್ತಾನೆ. ಚಂದ್ರನನ್ನು ತನ್ನ ತಲೆಯ ಮೇಲೆ ಧರಿಸುವ ಒಂದು ಮಹಾನ್ ಕ್ಷಣಕ್ಕೆ ಸಾಕ್ಷಿಯಾಗಲು ಶ್ರೀ ನಾರಾಯಣ ಮತ್ತು ಬ್ರಹ್ಮದೇವರು ಸಹ ಅಲ್ಲಿಗೆ ಬರುತ್ತಾರೆ. ಮಹಾದೇವ, ನೀನು ಮಾಡುವ ಈ ಘಟನೆಗೆ, ಈ ಕೆಲಸಕ್ಕೆ ನಾವು ಸಾಕ್ಷಿಯಾಗಲು ಬರದೇ ಇರಲು ಸಾಧ್ಯವಾಗಲಿಲ್ಲ. ನಾವು ಕೂಡ ಈ ಮಹಾನ್ ಕಾರ್ಯಕ್ಕೆ ಸಾಕ್ಷಿಯಾಗಲು ಬಂದೆವು ಎಂದು ಹೇಳುತ್ತಾರೆ. ನಿಮ್ಮಿಬ್ಬರಿಗೂ ಸ್ವಾಗತ ಎಂದು ಶಿವನು ಅವರನ್ನು ಕರೆಯುತ್ತಾನೆ, ಸ್ವಾಗತಿಸುತ್ತಾನೆ. ಆಗ ಮಹಾದೇವನಿಗೆ ಉತ್ಸವವೂ ಸಹ ನಡೆಯುತ್ತದೆ. ಮಹಾದೇವನಿಗೆ ಉತ್ಸವ ನಡೆದ ಮೇಲೆ ಅವನು ಚಂದ್ರನನ್ನು ತನ್ನ ಜಟೆಯ ಮೇಲೆ ಧರಿಸುತ್ತಾನೆ. ಹೀಗೆ ಮಹಾದೇವನು ಸೋಮನಾಥ ರೂಪದಲ್ಲಿ ಪ್ರಭಾಸ ಕ್ಷೇತ್ರದಲ್ಲಿ ಚಂದ್ರನ ಶಾಪ ವಿಮೋಚನೆಯನ್ನು ಸಹ ಮಾಡುತ್ತಾನೆ. ಅದಕ್ಕಾಗಿಯೇ ಚಂದ್ರದೇವನು ಶಿವನಿಗೆ ಕೃತಜ್ಞತೆಯ ಭಾವದಿಂದ ಆ ಜಾಗದಲ್ಲಿ ಒಂದು ಜ್ಯೋತಿರ್ಲಿಂಗವನ್ನು ಸ್ಥಾಪಿಸಿದನು. ಅದು ತದನಂತರ ಸೋಮನಾಥವಾಯಿತು, ಹಾಗೆ ಪ್ರಸಿದ್ಧವಾಯಿತು ಎಂದು ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಅದಕ್ಕಾಗಿಯೇ ಸ್ನೇಹಿತರೆ, ಶ್ರೀ ಸೋಮನಾಥನನ್ನು ದರ್ಶನ ಮಾಡುವುದರಿಂದ ಕುಷ್ಠ ಆ ರೋಗ ಹಾಗೂ ಇತರೆ ರೋಗಗಳು ಸಂಪೂರ್ಣವಾಗಿ ನಾಶವಾಗುತ್ತವೆ ಹಾಗೂ ಭಕ್ತರ ಇಷ್ಟಾರ್ಥಗಳು ನೆರವೇರುತ್ತವೆ ಎಂದು ಹೇಳಲಾಗಿದೆ. ಹೀಗೆ ಶಿವನ ಮೊದಲನೆಯ ಜ್ಯೋತಿರ್ಲಿಂಗವು ಉದ್ಭವವಾಯಿತು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಇಲ್ಲಿಗೆ ಮಹಾದೇವನ 12 ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೇದಾದ ಶ್ರೀ ಸೋಮನಾಥನು ಉದ್ಭವವಾದ ಕಥೆಯನ್ನು ನೋಡಿದೆವು. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋ ಲೈಕ್ ಮಾಡಿ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.